ಪೊನ್ನಂಪೇಟೆ ತಾಲೂಕಿನ ಮಳೆಹಾನಿ ಪ್ರದೇಶಗಳಾದ ಶ್ರೀಮಂಗಲ, ಕುಟ್ಟ, ಗೋಣಿಕೊಪ್ಪಲು ಗ್ರಾಮಗಳಿಗೆ ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಭಾರೀ ಮಳೆಯಿಂದಾಗಿ ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಳ್ಳೆಂಗಡ ಕಿಸಾನ್ ಎಂಬುವರಿಗೆ ಸೇರಿದ ಮನೆಯ ಅರ್ಧ ಭಾಗ ಕುಸಿದು ಬಿದ್ದಿದ್ದು, ಸ್ಥಳಕ್ಕೆ ಸುಜಾ ಕುಶಾಲಪ್ಪ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕುಟ್ಟ ಮಂಚಳ್ಳಿ ರಸ್ತೆಯಲ್ಲಿ ಬರೆ ಕುಸಿತಗೊಂಡ ಸ್ಥಳವನ್ನು ಎಂ.ಎಲ್.ಸಿ ಸುಜಾ ಕುಶಾಲಪ್ಪ ವೀಕ್ಷಿಸಿದರು. ಕುಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾತಂಗಲ್ ಗ್ರಾಮದ ಅನೀಸ್ ಎಂಬುವರ ಮನೆಯ ತಡೆಗೋಡೆ ಮಳೆಯಿಂದಾಗಿ ಕುಸಿದು ಬಿದ್ದಿದ್ದು, ಸ್ಕೂಟಿ ಹಾಗೂ ಬೈಕೊಂದು ಮಣ್ಣಿನಡಿಯಲ್ಲಿ ಸಿಲುಕಿಕೊಂಡಿದ್ದು, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿಯ 6ನೇ ವಿಭಾಗದಲ್ಲಿ ಕೀರೆಹೊಳೆ ಪ್ರವಾಹದಿಂದಾಗಿ ಜಲಾವೃತಗೊಂಡಿದ್ದ ಅಂಬಕೊಡವ ಸಮಾಜ ಹಾಗೂ ಕಾವೇರಿ ಹಿಲ್ಸ್ ಬಡಾವಣೆಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಪಂಚಾಯಿತಿಯ 3ನೇ ವಿಭಾಗದ ಕೀರೆಹೊಳೆ ಹಾಗೂ 1ನೇ ವಿಭಾಗದ ಜ್ಯೂಸ್ ಫ್ಯಾಕ್ಟರಿ ಬಳಿ ಇರುವ ಸೇತುವೆ ಶಿಥಿಲಗೊಂಡು ಸ್ವಲ್ಪ ಪ್ರಮಾಣದಲ್ಲಿ ಕುಸಿದಿರುವುದನ್ನು ಹಾಗೂ ರಸ್ತೆ ಬಿರುಕು ಬಿಟ್ಟಿರುವುದನ್ನು ಸುಜಾ ಕುಶಾಲಪ್ಪ ಅವರು ವೀಕ್ಷಣೆ ಮಾಡಿದರು. ಈ ಸಂದರ್ಭ ಮಾತನಾಡಿದ ಎಂ.ಎಲ್.ಸಿ ಸುಜಾ ಕುಶಾಲಪ್ಪ, ಕಳೆದ 20 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವ ಮಳೆಯಿಂದ ಜಿಲ್ಲೆಯ ಜನ ತತ್ತರಿಸುವಂತಾಗಿದೆ. ಆದರೆ ಜಿಲ್ಲೆಯಲ್ಲಿ ವಿಪರೀತ ಮಳೆಯಾಗ್ತಾ ಇರುವ ಕಾರಣ ರೈತರು, ಬೆಳೆಗಾರರು ಹಾಗೂ ಜನರು ಸಾಕಷ್ಟು ನಷ್ಟ ಅನುಭವಿಸ್ತಾ ಇದ್ದಾರೆ. ಮನೆ ಹಾನಿ, ಸೇತುವೆ, ರಸ್ತೆ ಸಂಪರ್ಕ ಕಡಿತ, ವಿದ್ಯುತ್ ಕಡಿತ, ಕಾಫಿ ಬೆಳೆ ನಷ್ಟ ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಕೊಡಗಿನ ಜನತೆಯ ಬಗ್ಗೆ ರಾಜ್ಯ ಸರ್ಕಾರ ಗಮನಹರಿಸಿ ಕೊಡಗಿಗೆ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸಬೇಕೆಂದು ಒತ್ತಾಯಿಸಿದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಈಗ ಇದು ಮಾಡ್ಬೇಕಾದ್ರೆ ರಿಟರ್ನ್ ನೀವೆಲ್ಲ ಅಲ್ಲಿ ಗಂಟ ಹೋಗ್ಬೇಕಂತಲ್ಲ. ಬರೀ ಇಲ್ಲಿ ಮಾಡಿದ್ರೆ ಸಾಲದು ಗಂಟ ಅಲ್ಲ, ಫ್ಯೂಚರ್ ಆ ಮೂಲೆಯಿಂದೇ ಮಾಡಬೇಕು. ಎಲ್ಲಿ ಅಲ್ಲಿಂದ
ಇದು ನ್ಯಾಷನಲ್ ಹೈವೇ ಅನ್ನ.
ಇಲ್ಲಾಂದ್ರೆ ಬರೀ ಜಸ್ಟ್ ಈಗ ಎಮರ್ಜೆನ್ಸಿ ಇದು ಮಾಡ್ಬೋದು, ಆದರೆ ಫ್ಯೂಚರಿಗೆ ಅಲ್ಲಿಂದ ಮಾಡ್ಬೇಕು.
ಈಗ ನಾವು ಈ ಮರದ ತನಕ ಸ್ಯಾಂಡ್ ಬ್ಯಾಗ್ ಹಾಕಿದ್ವಿ, ಬೇಸಿಗೆನೆಲ್ಲ ಅಲ್ಲಿ
ಮತ್ತೆ 1 ಮಂತ್ ಟೈಮ್ ಇರ್ತದೆ. 1 ಮಂತ್ ಕತನೆ ಲೋಕಲ್ಸ್ ಎಂತ
ಉಂಟು, ಬೈಕ್ ಉಂಟು.
ಇಲ್ಲಿ ಸ್ಯಾಂಡ್ ಬ್ಯಾಗ್ ಹಾಕಿದ್ದಿಲ್ಲ, ಮಳೆ ಕಡಿಮೆ ಆಗ್ತಿದೆ.
ಮಾಡಿ ಪರಿಹಾರ ಕೊಡ್ತಾರೆ. ಮತ್ತು ನಾವು ಪ್ರತಿ ಹೋಬಳಿಯಲ್ಲೂ ಕಾಳಜಿ ಕೇಂದ್ರ ಓಪನ್ ಮಾಡಿದ್ದೀವಿ ಸರ್. ಈಗ ಬಲ್ಯಮಂಡೂರಲ್ಲಿ ಒಂದು ಕುರ್ಚಿ ಅಂತ ಗ್ರಾಮ ಇತ್ತು, ಒಂದು 3 ಮನೆ ಮುಳುಗಡೆ ಆಗಿತ್ತು, ಅಂದರೆ ನೀರು ಬಂದ್ಬಿಟ್ಟಿತ್ತು ಅಲ್ಲಿ ಕಾಲದಲ್ಲಿ. ಸೊ ಆ ಮನೆಗೆ ನಾವೇನು ಮಾಡಿದ್ವಿ, ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಬಲ್ಯಮಂಡೂರಲ್ಲಿ ಅಂಗನವಾಡಿ ಇದರಲ್ಲಿ ಅವ್ರಿಗೆ ಕಾಳಜಿ ಕೇಂದ್ರ ಓಪನ್ ಮಾಡಿ
ಇವಾಗ ಇರೋದೇ 2,000 ಜನ ಸರ್. ಒಂದು 6,500 ರೂಪಾಯಿ ಮತ್ತು 1,20,000 ಅಷ್ಟೇ.
ಸರ್, ಇದು ಟಾರ್ಪಲ್ ಎಲ್ಲ ಹಾಕ್ಸ್ಕೊಡ್ಬೋದು ಸರ್ ಸದ್ಯಕ್ಕೆ.
ಕೊಡಗು ಜಿಲ್ಲೆಯಲ್ಲಿ ಕಳೆದ 20 ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಸುರಿತಾ ಇರೋದ್ರಿಂದ ಕೊಡಗು ಜಿಲ್ಲೆಯಲ್ಲಿ ವಿಪರೀತವಾದ ನಷ್ಟ ಆಗಿದೆ. ಕಳೆದ ಸಾರಿ ಒಂದು ಜಿಲ್ಲಾಡಳಿತ ಇವತ್ತು ಏನು ಸರ್ವೆ ಮಾಡಿ ಅದರ ರಿಪೋರ್ಟ್ ತಗೊಂಡಿದ್ದಾರೆ, 35 ಕೋಟಿ ತಿಂತು. ಆ 35 ಕೋಟಿ ಆ ರಿಪೋರ್ಟ್ ಕೊಟ್ಟ ಮೇಲೆ ಈಗ ವಿಪರೀತ ಕಳೆದ ಒಂದು ವಾರದಿಂದ ಲಾಸ್ ಆಗಿದೆ. ನಾನು ಕಳೆದ ವಿಧಾನ ಪರಿಷತ್ತಲ್ಲಿಯೂ ಅಷ್ಟೇ ಕೊಡಗು ಜಿಲ್ಲೆಗೆ ಈ ಸಾರಿ ಒಂದು ವಿಶೇಷವಾದ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಕೊಡಗು ಜಿಲ್ಲೆಯಲ್ಲಿ ಮಳೆ ಹೊಡೆದರೆ ಮಾತ್ರ ಇವತ್ತು ಮೈಸೂರು, ಮಂಡ್ಯ, ಬೆಂಗಳೂರು ಮತ್ತು ತಮಿಳುನಾಡಿಗೆ ನೀರು ಹೋಗುವಂಥದ್ದು. ಇವತ್ತು ಈ ವರ್ಷ ಮಳೆ ಹೊಡೆದು ಕಳೆದ ವರ್ಷಕ್ಕಿಂತ ಎರಡು ಪಟ್ಟು ಜಾಸ್ತಿ ಮಳೆ ಹೊಡೆದು ಇವತ್ತು KRS ತುಂಬಿ, ನಮ್ಮ ಹಾರಂಗಿ ತುಂಬಿ ಹರಿತಾ ಇದೆ. ಹಲವು ಮನೆಗಳು ಕುಸಿದೋಗಿದೆ, ಬಿದ್ದಿದೆ. ಹಾಗೆ ತಡೆಗೋಡೆಗಳು, ಬ್ರಿಡ್ಜ್ಗಳು, ಹಾಗೆ ರಸ್ತೆಗಳು ವಿಪರೀತ ಕೊಡಗು ಜಿಲ್ಲೆಯಲ್ಲಿ ಹಾಳಾಗಿದೆ. ಹಾಗೆ ಬೆಳೆ, ಕಾಫಿ ಬೆಳೆ ಇರ್ಬೋದು, ಏಲಕ್ಕಿ ಇರ್ಬೋದು, ಮೆಣಸು ಇರ್ಬೋದು, ಅಡಿಕೆ, ಈ ಬೆಳೆಗಳು ಕಂಪ್ಲೀಟ್ ಕೊಳೆ ರೋಗ ಬಂದು ನಾಶ ಆಗಿದೆ. ಆದ್ದರಿಂದ ಸರ್ಕಾರ ಇವತ್ತು ವಿಶೇಷ ಒಂದು ಗಮನ ಹರಿಸಿ ಕೊಡಗು ಜಿಲ್ಲೆಗೆ ಒಂದು ಬೆಳೆ ಸರ್ವೆಯನ್ನು ಮಾಡಿ ಮತ್ತು ರಸ್ತೆಗಳಿಗೆ ಒಂದು ವಿಶೇಷವಾದ ಪ್ಯಾಕೇಜನ್ನು ಕೊಡಬೇಕು.